Hi guys, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ, ನನ್ನ ವಿಡಿಯೋಸ್ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ಯಾರು ಕೂಡ. ಗೈಸ್, ಈಗ ವೆದರ್ ಕೂಡ ಚೇಂಜ್ ಆಗಿದೆ. ಮಕ್ಕಳಿಗೆಲ್ಲ ಚಿಪ್ಸ್ ಐಟಮ್ಸು, ಆಯಿಲಿ ಫುಡ್ ಎಲ್ಲ ಕೊಡಬಾರ್ದು. ಸೊ ಅದರಿಂದ ನಾನು ಕೂಡ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹಾಗೆ ಫ್ರೂಟ್ಸ್ ತೊಗೊಂಬರೋಣ ಅಂತ ಶಾಪ್ ಕೂಡ ಬಂದಿದ್ದೀನಿ. ಏಕೆಂದರೆ ಇಂಥ ಟೈಮಲ್ಲಿ ಹೆಚ್ಚು ಫ್ರೂಟ್ಸ್ ಕೊಟ್ಟರೆ ತುಂಬಾ ಒಳ್ಳೆಯದು. ಅದೇ ರೀತಿ ನಾನು ಕೂಡ ತೊಗೊತಾ ಇದ್ದೀನಿ. ಏನು ಬೇಕೋ ಎಲ್ಲ dragon fruits, papaya and strawberry. ಈಗ ಸೀಸನಲ್ ಫ್ರೂಟ್ ಲಿಚ್ಚಿ ಅಲ್ವಾ, ಸೊ ಅದನ್ನು ಕೂಡ ತೊಗೊತಾ ಇದ್ದೀನಿ. ನನ್ನ ಮಕ್ಕಳಿಗೆ ಅದಂದರೆ ತುಂಬಾ ಇಷ್ಟ. ಅದೆಲ್ಲ ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಜಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದ್ರೇ ತೊಗೊಂಬಂದಿರೋಂಥ ಫ್ರೂಟ್ಸ್ ಎಲ್ಲ ಅದನ್ನು ಕ್ಲೀನಾಗಿ ಎತ್ತಿಟ್ರೇ ಒಂಥರ ಸಮಾಧಾನ. ಹಾಗೆ ನಾನು ಕೂಡ ಎಲ್ಲ ಎತ್ತಿಟ್ಕೊಂಡು ನೆಕ್ಸ್ಟು ಸ್ಯಾರಿ ಒಂದು ಬೇಕಾಗಿತ್ತು. ಹೊಸ್ದಾಗಿ ಶಾಪ್ ಓಪನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿಗೆ ಒಂದು ಸಲ ವಿಸಿಟ್ ಮಾಡೋಣ, ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ ಅಂತ ಹೋಗಿದ್ದೀನಿ. ಬನ್ನಿ ಗೈಸ್, ನೋಡೋಣ ಯಾವ ರೀತಿ ಎಲ್ಲ ಕಲೆಕ್ಷನ್ಸ್ ಇದೆ ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಮ್ಮನೇಲೂ ಒಂದು ಫಂಕ್ಷನ್ ಇತ್ತು, ಸೊ ಅದಕ್ಕೆ ನನಗೆ ಒಂದು ಸ್ಯಾರಿ ಬೇಕಿತ್ತು ಅಂತ ಶಾಪ್ಗೆ ವಿಸಿಟ್ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು, ಎಲ್ಲ ಸಾಫ್ಟ್ ಮೆಟೀರಿಯಲ್ ಸಿಗುತ್ತೆ. ಇದು ಬಂದು ಸೆಮಿ ಮೈಸೂರು ಕ್ರೇಪ್ ಅಂತ ಹೇಳ್ಬೋದು.
ಹಾಂ ಅಮ್ಮ, ಡಿಸ್ಕೌಂಟ್ ಏನು ಕೊಡ್ತೀರಲ್ಲ?
ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಈಗ ಫಿಫ್ಟೀನ್ ಪರ್ಸೆಂಟ್ ಇದೆ.
ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ಗೈಸ್ ನೀವು.
ಯಾರು ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಆಫರ್ ಅಂತ ಫಿಫ್ಟೀನ್ ಪರ್ಸೆಂಟ್ ಇದು ಮಾಡಿದ್ದೀವಿ.
ಗೈಸ್, ನೀವು ಒಂದು ಸಲ ವಿಸಿಟ್ ಕೊಡಿ, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಒಂದು ಸಲ ವಿಸಿಟ್ ಕೊಟ್ಟರೆ ನೆಕ್ಸ್ಟ್ ನೀವು ಅಲ್ಲಿಗೆ ಹೋಗ್ತೀರಾ. ಏಕೆಂದರೆ ನಾನು ಒಂದು ಸಲ ನೋಡ್ಕೊಂಡು ಬಂದಿದ್ದೀನಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಕಲೆಕ್ಷನ್ಸು ನಮ್ಮ ನಿಯರ್ ಬೈ ಎಲ್ಲೂ ಇಲ್ಲ ಗೈಸ್, ನಿಜ ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಒಂದು ಸಲ ವಿಸಿಟ್ ಕೊಡಿ. ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ. ಮೇಡಮ್ ಕೂಡ ಅದೇ ರೀತಿ ಟ್ರೀಟ್ ಮಾಡ್ತಾರೆ. ನಮ್ಗೆ ಯಾವ ರೀತಿ ಬೇಕೋ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ. ನನಗೆ ಯಾವ್ದು ಮ್ಯಾಚ್ ಆಗುತ್ತೆ ಏನೋ, ಇದು ಚೆನ್ನಾಗಿದೆ ಅಂತ. ಈ ಶಾಪ್ ಬಂದು ಹೊಸದಾಗಿ ಓಪನ್ ಮಾಡಿರೋದು ಗೈಸ್.
ಫಾರ್ಟಿ ಮೇಲೇ ಹೋಗುತ್ತೆ. ಅದು ಸಣ್ಣ ಬಾರ್ಡ್ರ್ ಬರುತ್ತಲ್ವಾ?
ಹಾಂ, ಸಣ್ಣ ಬಾರ್ಡರ್ ಇದ್ರಲ್ಲಿ ತೋರಿಸಿ.
ಟೂ ಕಲರ್ಸ್.
ಇದೆಲ್ಲ ಎಷ್ಟು ಬರುತ್ತೆ? ಕಾಂಟ್ರಾಸ್ಟ್ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ. ಇದು ಏಯ್ಟ್ ಬರುತ್ತಮ್ಮ.
ಹಾಂ, ಇದು ಪ್ಯೂರ್ ಬರುತ್ತಾ?
ಪ್ಯೂರ್. ಹಾಂ, ಪ್ಯೂರ್. ಇದು ಪೂರ್ತಿ ಸ್ಯಾರಿ ಪೂರ್ತಿ ಹಿಂಗೆ ಇರುತ್ತೆ.
ಹಾಂ,
ಕಲರ್ ಬಾರ್ಡ್ರ್ ಇಲ್ಲ.
ಸಿಂಕ್ ಎಲ್ಲ ಏನಾಗಲ್ವಾ?
ನನ್ನ ಬಟ್ಟೆ ನೋಡಿ ನೀವು ಆಮೇಲೆ ಇದು ಮಾಡಿ.
ಗೈಸ್, ಈ ಸ್ಯಾರಿ ಅಂತೂ ಸೂಪರಾಗಿದೆ. ಕಲರ್ ನೋಡ್ತಾ ಇರ್ಬೋದು, ಕಲರ್ ಅಂತೂ ಮಸ್ತಿದೆ. ಈ ಸ್ಯಾರಿ ಎಲ್ಲ ನೋಡೋ ಬದಲು ನಾವು ಉಟ್ಕೊಂಡ್ರೆ ಹೈಲೈಟಾಗಿ ಕಾಣಿಸುತ್ತೆ ಗೈಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದು ಸಾಫ್ಟ್ ಮೆಟೀರಿಯಲ್ ಬರುತ್ತೆ ಗೈಸ್. ಇದು ನೆರಿಗೆ ಕೂಡ ಅಷ್ಟೇ, ನಾವು ಯಾವ ರೀತಿ ಉಟ್ಕೊಂಡ್ರೆ ಆ ರೀತಿ ಬರುತ್ತೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದೆಲ್ಲ ಡೈಲಿ ಕಲೆಕ್ಷನ್ಸ್ ಬರುತ್ತೆ ಗೈಸ್. ಇದು ಡೈಲಿ ವೇರ್ಗೆ ಡೈಲಿ ವೇರ್ಗೆ ಆಫೀಸ್ ವೇರ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕಲರ್ ಎಲ್ಲ ಸೂಪರಾಗಿದೆ, ಕಲರ್ ಕಾಂಬಿನೇಷನ್ನು. ಏಕೆಂದರೆ ಇವರೇ ಹೋಗಿ ತೊಗೊಂಬರುವಂಥ ಸ್ಯಾರೀಸ್ ಗೈಸ್. ಇದು ಸೆಲೆಕ್ಷನ್ ಮಾಡಿ ತೊಗೊಂಬರುವಂಥದ್ದು. ಇದೆಲ್ಲ ಇಕ್ಕತ್ತಲ್ಲಿ ಬರುತ್ತೆ ಅಲ್ವಾ, ಸೊ ಕಾಟನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ, ವೆರೈಟಿ ಆಫ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. Next daily wear collections guys ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಕಲರ್ ಎಲ್ಲ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದು ಪ್ಯೂರ್ ಬನಾರಸಿ ಬರುತ್ತೆ, ಲೆಹೆಂಗಾಗೆಲ್ಲ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ದೀವಿ ಗೈಸ್. ಇದೆಲ್ಲ ಪ್ಯೂರ್ ಬನಾರಸಿಯಲ್ಲಿ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ ಗೈಸ್. ಇದು ಚೆನ್ನಾಗಿರುತ್ತೆ, ಲೆಹೆಂಗಾಗೆಲ್ಲ ಸ್ಟಿಚಿಂಗ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ. ಈ ಥರ ಒಂದು ಸ್ಯಾರಿ ತೊಗೊಬೇಕು ಅಂತ. ಒಂದು ಡಿಸೈನಲ್ಲಿ ಎಲ್ಲ ರೀತಿ ಕಲರ್ಸ್ ಎಲ್ಲ ಇರುತ್ತೆ. ನಮಗೆ ಯಾವ ರೀತಿ ಕಲರ್ ಬೇಕೋ ಆ ರೀತಿ ಚಾಯ್ಸ್ ಮಾಡಬೇಕು. ನನಗಿದು ಬ್ಲೂ, ನೇವಿ ಬ್ಲೂಸ್ ತುಂಬಾ ಇಷ್ಟ ಆಯಿತು, ಲೆಹೆಂಗಾಗೆ ಚೆನ್ನಾಗಿರುತ್ತೆ ಅಂತ. ಇದರ ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಕೂಡ ಮಾಡಿರ್ತಾರೆ. ಒಂದು ಸಲ ನೀವು ಹೋಗಿ ವಿಸಿಟ್ ಮಾಡಿ. ಆನ್ಲೈನ್ ನಮ್ಮ ಬೆಂಗಳೂರಿಗೆ ಎಲ್ಲ ರೀತಿ ಆನ್ಲೈನ್ ಸರ್ವಿಸ್ ಕೂಡ ಮಾಡ್ತಾರೆ, ಶಿಪ್ಪಿಂಗ್ ಚಾರ್ಜಸ್ ಕೂಡ ಇರೋದಿಲ್ಲ. ಸೊ ನೀವು ಒಂದು ಸಲ ಅವರ ಇನ್ಸ್ಟಾ ಪೇಜ್ ಕೂಡ ಇದೆ, ಡಿಸ್ಕ್ರಿಪ್ಷನಲ್ಲಿ ಅವರ ಇನ್ಸ್ಟಾ ಪೇಜ್ನ ಮೆನ್ಷನ್ ಮಾಡಿರ್ತೀನಿ. ಒಂದು ಸಲ ಹೋಗಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ಗೈಸ್. ಎಸ್ಪೆಷಲಿ ನನ್ನ ವೀವರ್ಸ್ ಹೋದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ, ten percent and five percent discount ಕೂಡ ಇದೆ. ಈಗಲೇ ಹೋಗಿ ಒಂದು ಸಲ ವಿಸಿಟ್ ಕೊಡಿ ಗೈಸ್. ಇದೆಲ್ಲ ನ್ಯೂ ಕಲೆಕ್ಷನ್ಸು ಗೈಸ್. ಇದು ಈಗ ಹೊಸದಾಗಿ ಬಂದಿರುವಂಥ ಕಲೆಕ್ಷನ್ಸು. ಅದೇ ಹೇಳ್ತಾ ಇದ್ದಾರೆ ಮ್ಯಾಮ್, ಇದೆಲ್ಲ ಹೊಸದಾಗಿ ಕಲೆಕ್ಷನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ ಅಂತ.
ಗೈಸ್, ಈ ಥರ ಸ್ಯಾರಿ ಶಾಪ್ ಎಲ್ಲೂ ಕೂಡ ನಮ್ಮ ನಿಯರ್ ಬೈ ಎಲ್ಲೂ ಇಲ್ಲ. ನಾವು ಹೋದರೆ ಮಾರ್ಕೆಟ್ಗೆ ಹೋಗಬೇಕು. ಮಾರ್ಕೆಟಲ್ಲೂ ಕೂಡ ಈ ಥರ ಸ್ಯಾರೀಸ್ ಎಲ್ಲ ಸಿಗೋದಿಲ್ಲ ಅನಿಸುತ್ತೆ. ಅಷ್ಟು ಚೆನ್ನಾಗಿರೋ ಸ್ಯಾರಿ, ತುಂಬ ಚೆನ್ನಾಗಿರೋ ಸ್ಯಾರಿ ಇಟ್ಟಿದ್ದಾರೆ. ನೀವು ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಸ್ಯಾರಿ ಇದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಅದೇ ರೀತಿ ನನಗೂ ಕೂಡ ಎಷ್ಟು ಸ್ಯಾರಿ ಇದ್ರೂ ಸ್ಯಾರಿ ತೊಗೊಬೇಕು ಅಂತ ಅನಿಸುತ್ತೆ. ಒಂದು ಸ್ಯಾರಿ ಒಂದು ಸಲ ಉಟ್ಟಿದ್ರೆ ಏ ಇದು ಉಟ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಸೊ ಹೊಸ ಹೊಸ ಸ್ಯಾರಿ ಕಲೆಕ್ಷನ್ ಮಾಡ್ತಾ ಇರಬೇಕು, ತೊಗೊತಾ ಇರಬೇಕು, ಉಟ್ಕೊತಾ ಇರಬೇಕು. ಅದೇ ರೀತಿ ನಾನು ಕೂಡ ತುಂಬಾ ತೊಗೊತೀನಿ ಸ್ಯಾರೀಸು. ಏಕೆಂದರೆ ನಮ್ಮ ಹೆಣ್ಮಕ್ಳು ಕನ್ನಡ ಅಂದಮೇಲೆ ಹೆಣ್ಮಕ್ಳಿಗೆ ಸ್ಯಾರಿ. ಗೈಸ್, ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ಇದು ಯಾವ ಸ್ಯಾರಿ ಅಂತ ಗೆಸ್ ಮಾಡಿ.
ತುಂಬ ಚೆನ್ನಾಗಿದೆ ಗೈಸ್.
ಗೈಸ್, ಇದು ಪ್ಯೂರ್ ಪ್ಯೂರ್ ಚಿನಾನ್ ಬರುತ್ತೆ ಸ್ಯಾರಿ, ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂದರೆ ಫುಲ್ ಒಳಗಡೆ ಎಲ್ಲ ಬುಟ್ಟ ಬುಟ್ಟ ಬರುತ್ತೆ. ಇದೆಲ್ಲ ಉಟ್ಕೊಂಡ್ರೆ ಮಸ್ತ್ ಇರುತ್ತೆ ಗೈಸ್, ನಿಜ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಬೇಕು, ಗ್ರೀನ್ ಕಲರ್ ಹಾಕ್ಕೊಂಡ್ರು ಇನ್ನೂ ಮಸ್ತಾಗಿರುತ್ತೆ. ಇದರಲ್ಲೇ ಬ್ಲೌಸ್ ಕೂಡ ಇರುತ್ತೆ. ಸೊ ನಾವು ಕಾಂಟ್ರಾಸ್ಟ್ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇದರಲ್ಲಿ ಕಲರ್ ಕೂಡ ಇದೆ ನಮಗೆ, ಆ ಬ್ರೌನ್ ಇದೆ ಆ್ಯಂಡ್ ಪಿಂಕ್ ಇದೆ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೀವೇ ನೋಡ್ತಾ ಇರ್ಬೋದು. ನಾನು ಕೂಡ ಎಲ್ಲೋ ತಗೊಂಡೆ, ಎಲ್ಲೋಗೆ ಗ್ರೀನ್ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಬನಾರಸಿ ಬ್ಲೌಸ್ ನೋಡಿದೆ. ಸೊ ಅದು ಬೇಡ ಅಂತ ಬೇರೆ ತೊಗೊಳೋಣ ಅಂತ ಸ್ಯಾರಿ ಯೆಲ್ಲೋ ಕಲರ್ ತೊಗೊಂಡೆ. ಈ ಡಿಸ್ಪ್ಲೇ ಕೂಡ ಹಾಕಿದ್ದಾರೆ ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂದರೆ. ನನಗೆ ರೆಡ್ ಇಷ್ಟ ಆಯಿತು ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು, ರೆಡ್ ಕಲರ್ ಅಟ್ರಾಕ್ಷನ್ ಕಲರ್ ಅಂತ ಹೇಳ್ಬೋದು. ನನಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ಗೈಸ್, ಅದಕ್ಕೆ ಸೊ ನಾನು ತೊಗೊತಾ ಇರ್ತೀನಿ ಸ್ಯಾರಿ ಎಲ್ಲ. ನೀವೇ ನೋಡ್ತಾ ಇರ್ಬೋದು ಕಲರೆಲ್ಲ ಹೇಗಿದೆ ಏನು ಅಂತ. ನನಗೆ ಅದು ತುಂಬ ನನ್ನ ಪರ್ಸ್ನಲಿ ತುಂಬ ಇಷ್ಟ ಆಯ್ತಲ್ವ, ಸೊ ಅದಕ್ಕೆ ಫೇಸಲ್ಲಿ ಗ್ಲೋ ಕೂಡ ಬಂದುಬಿಟ್ಟಿದೆ, ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ. ಈ ಪರ್ಪಲ್ ಕೂಡ ತುಂಬ ಚೆನ್ನಾಗಿದೆ ಗೈಸ್. ಒಂದಕ್ಕಿಂತ ಒಂದು ವೆರೈಟಿ ಆಫ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನಮಗೆ ಯಾವ ರೀತಿ ಬೇಕೋ ಡಿಸೈನ್ ಕೂಡ ಇದೆ. ಇದು ಪಿಂಕ್ ಆ್ಯಂಡ್ ಪರ್ಪಲ್ ಕಲರ್ ಬರುತ್ತೆ ಗೈಸ್. ಇದು ತುಂಬ ಚೆನ್ನಾಗಿದೆ. ಎಲ್ಲ ಈಗ ಟ್ರೆಂಡಿಂಗಲ್ಲಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಕಲೆಕ್ಷನ್ಸೇ ಇದೆ. ಸೊ ನೋಡಿ, ನನಗೆ ಈ ರೆಡ್ ಇಷ್ಟ ಆಯ್ತಲ್ವ, ಅದಕ್ಕೆ ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿದೆ ಅಂತ. ಹಾಗೂ ಈ ಪರ್ಪಲ್ ಕೂಡ ಚೆನ್ನಾಗಿದೆ ಗೈಸ್. ಇದು ಈ ಥರ ಉಟ್ಕೊಂಡ್ರೆ ಮಸ್ತಾಗಿರುತ್ತೆ.
ಗೈಸ್, ಇದೆಲ್ಲ ಪ್ಯೂರ್ ಕ್ರೇಪಲ್ಲಿ ಬರುತ್ತೆ. ಇದೆಲ್ಲ ಟೆನ್ ತೌಸಂಡು ಟ್ವೆಂಟಿ ತೌಸಂಡ್ ಆ ಥರ ಬರುತ್ತೆ. ಇದೆಲ್ಲ ಪ್ಯೂರ್ ಕ್ರೇಪಲ್ಲಿ ಬರುತ್ತೆ, ಕ್ರೇಪ್ ಸಿಲ್ಕ್ ಬರುತ್ತೆ. ನಮ್ಮ ನಾಡಿನ ಇಳಕಲ್ ಸೀರೆ ಕೂಡ ಅವೈಲಬಲ್ ಇದೆ ಗೈಸ್. ಇದು ನಿಮಗೇನಾದರೂ ಇಳಕಲ್ ಸೀರೆ ಎಲ್ಲ ಬೇಕು ಅಂದರೆ ಇಲ್ಲಿ ಸಿಗುತ್ತೆ. ಒಂದು ಸಲ ಹೋಗಿ ವಿಸಿಟ್ ಮಾಡಿ, ನೆಕ್ಸ್ಟ್ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಅಂತ. ಈಗ ಡಿಸ್ಕೌಂಟ್ ಕೂಡ ನಡೀತಾ ಇದೆ, ನೋಡ್ತಾ ಇರ್ಬೋದು. ಇದೆಲ್ಲ ಇಳಕಲ್ ಸೀರೆ, ಇದು ಡಿಸ್ಕೌಂಟ್ ಕೂಡ ನಡೀತಾ ಇದೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಡೀತಾ ಇದೆ ಗೈಸ್. ಇದು ಪ್ಯೂರ್ ಚಿನಾನಲ್ಲಿ ಬರುತ್ತೆ ಗೈಸ್. ಇದು ತುಂಬ ಚೆನ್ನಾಗಿದೆ. ನನಗಿದು ಪರ್ಸ್ನಲಿ ಇಷ್ಟ ಆಯಿತು ಅಂತ ನಾನು ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕಾಂಟ್ರಾಸ್ಟಾಗಿ ಗ್ರೀನ್ ಕಲರ್ ಬ್ಲೌಸ್ ಮ್ಯಾಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ತುಂಬ ಚೆನ್ನಾಗಿದೆ. ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ಡೈಲಿ ವೇರ್ ಬರುತ್ತೆ ಗೈಸ್ ಇದು. ಅದಕ್ಕೆ ನೋಡ್ತಾ ಇದ್ದೀನಿ ಯಾವ ಚೆನ್ನಾಗಿದೆ ಏನು ಅಂತ. ಫೈನಲಾಗಿ ಒಂದು ಸೀರೆ ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗಬೇಕು ಅಂತ ನೋಡ್ತಾ ಇರ್ಬೋದು. ಕಲಾನಿಧಿ ವಸ್ತ್ರಾಲಯ ಅವರ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಮನೆಗೆ ಕೂಡ ಬಂದೆ. ಮನೆಗೆ ಬರೋಷ್ಟೊತ್ತಿಗೆ ಫುಲ್ ಟಯರ್ಡ್ ಆಗಿತ್ತು. ಅದಕ್ಕೆ ಒಂದು ಲೋಟ ಟೀ ಮಾಡ್ಕೊಳ್ಳೋಣ ಅಂತ ಟೀ ಕೂಡ ಮಾಡ್ತಾಯಿದ್ದೀನಿ. ಔಟ್ಸೈಡ್ ಹೋಗಿ ಬಂದ್ರೇ ಒಂಥರ ಹೆಡ್ಡೇಕ್ ಬಂದ್ಬಿಡುತ್ತೆ ಗೈಸ್, ನಿಜ. ಯಾರಿಗೆಲ್ಲ ಈ ರೀತಿ ಸಾಯಂಕಾಲ ಟೀ ಆ್ಯಂಡ್ ಕಾಫಿ ಮಾಡ್ಕೊಂಡು ಕುಡಿಯೋ ಅಭ್ಯಾಸವಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಶುಂಠಿ ಟೀ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಔಟ್ಸೈಡ್ ವೆದರ್ ಕೂಡ ಚಳಿ ಇದೆ ಅಲ್ವಾ, ಬಿಸಿ ಬಿಸಿಯಾದ ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಾವೆಷ್ಟೇ ಡಯಟ್ ಮಾಡಿದ್ರೂ ಒಂದು ಕಪ್ ಕಾಫಿ ಆ್ಯಂಡ್ ಟೀ ಇರಲೇಬೇಕು. ನಾನು ಕೂಡ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ, ಚೆನ್ನಾಗಿರುತ್ತೆ. ಹಾಗೆ ಮನೆ ಹತ್ರ ಟೈಲ್ಸ್ ಕೂಡ ಹಾಕ್ತಾಯಿದ್ರು. ಸೊ ಗ್ರಾನೈಟ್ ಕೂಡ ಕಟ್ ಮಾಡ್ತಾಯಿದ್ದಾರೆ, ಕೆಳಗಡೆ ಎಲ್ಲ ಗ್ರಾನೈಟ್ ಹಾಕೋದಕ್ಕೆ ಅಂತ. ಸೊ ಮೇಲೆ ಟೈಲ್ಸ್ ಹಾಕ್ತಾಯಿದ್ರು. ಸೊ ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಗೈಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಈಗ ಇದೇ ರೀತಿ ನನ್ನ ವಿಡಿಯೋಸ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಗೈಸ್, ಸ್ಯಾರಿ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ನೀವು ಹೋಗಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮ್ಯಾಮ್ ಕೂಡ ತುಂಬ ರೆಸ್ಪಾನ್ಸಾಗಿ ಚೆನ್ನಾಗಿ ತೋರಿಸ್ತಾರೆ. ಸೊ ಇದಾಗಿತ್ತು ಗೈಸ್ ನಮ್ಮ ವಿಡಿಯೋಸು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, tata, thank you all my friends.